ಹಾಸನದ ಸಕಲೇಶಪುರದಲ್ಲಿ ಮಳೆಯಿಂದ ಅವಾಂತರ ಸೃಷ್ಟಿಯಾಗಿದೆ. ತೋಟದ ಕೆರೆಗೆ ಓರ್ವ ಕಾಲು ಜಾರಿ ಬಿದ್ದು ಸಾವನ್ನಪ್ಪಿದ್ದಾರೆ. ತೋಟದ ಕೆರೆಗೆ ಕಾಲು ಜಾರಿ ಬಿದ್ದು ಓರ್ವ ಸಾವನ್ನಪ್ಪಿದ್ದಾರೆ. ನಂಜಯ್ಯ ಕಾಲು ಜಾರಿ ಕೆರೆಯಲ್ಲಿ ಬಿದ್ದಂತ ವ್ಯಕ್ತಿ ಅವರು ಸಾವನ್ನಪ್ಪಿದ್ದಾರೆ. ಮೇ ಇಪ್ಪತ್ತಾರರಂದು ಕಾಣೆಯಾಗಿದ್ರಂತೆ ನಂಜಯ್ಯ. ಈ ಬಗ್ಗೆ ಸಕಲೇಶಪುರ ಗ್ರಾಮಾಂತರ ಠಾಣೆಗೆ ಮನೆಯವರು ದೂರನ್ನ ದಾಖಲು ಮಾಡಿದ್ರು. ನಂಜಯ್ಯನ ಹುಡುಕಲು ಹೋದಾಗ ಎರಡು ಮೃತದೇಹಗಳು ಪತ್ತೆಯಾಗಿದ್ದಾವೆ. ತಿನಗನಹಳ್ಳಿ ಕಾಫಿ ತೋಟದ ಕೆರೆಯಲ್ಲಿ ಶವ ಪತ್ತೆಯಾಗಿರುವುದು. ಮತ್ತೋರ್ವ ವೃದ್ಧ ಕೂಡ ಅಲ್ಲಿ ವೃದ್ಧನ ಮೃತದೇಹವೂ ಕೂಡ ಪತ್ತೆಯಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ನೋಡಿ, ಮಳೆಯಿಂದ ಎಷ್ಟೆಲ್ಲ ಅವಾಂತರಗಳು ಸೃಷ್ಟಿಯಾಗ್ತಾ ಇದ್ದಾವೆ. ಬಹಳ ನೋವಿನ ಸಂಗತಿ ಇದು. ತೋಟದ ಕೆರೆಗೆ ಕಾಲು ಜಾರಿ ಬಿದ್ದು ಸಾವನ್ನಪ್ಪಿರುವಂಥ ಘಟನೆ ಇದು.
ದೊಡ್ಡ ಕೆರೆಗೆ ಬಿದ್ದಿಯಲ್ಲ
ಸಕಲೇಶ್ಪುರದ ತಿನಗನಹಳ್ಳಿಯಲ್ಲಾಗಿರುವಂಥ ಘಟನೆ. ನಂಜಯ್ಯ, ಐವತ್ತಾರು ವರ್ಷದ ನಂಜಯ್ಯ ಕಾಲು ಜಾರಿ ಕೆರೆಯಲ್ಲಿ ಬಿದ್ದು ಸಾವನ್ನಪ್ಪಿದ್ದಾರೆ. ಇನ್ನು ಈ ನಂಜಯ್ಯ ಅವರು ಮೇ ಇಪ್ಪತ್ತಾರರಂದು ಕಾಣೆಯಾಗಿದ್ರಂತೆ, ಎಲ್ಲೋ ಹೋಗ್ಬಿಟ್ಟಿದ್ದಾರೆ.
ದೊಡ್ಡ ಕೆರೆಗೆ ಬಿದ್ದಿಯಲ್ಲ.
ಈ ಬಗ್ಗೆ ಸಕಲೇಶ್ಪುರ ಗ್ರಾಮಾಂತರ ಠಾಣೆಗೆ ಮನೆಯವರು ದೂರನ್ನ ಕೊಟ್ಟಿದ್ದಾರೆ. ನಂಜಯ್ಯನನ್ನ ಹುಡುಕೋದಕ್ಕೆ ಹೋದಾಗ ಎರಡು ಮೃತದೇಹಗಳು ಪತ್ತೆಯಾಗಿದ್ದಾವೆ. ತಿನಗನಹಳ್ಳಿ ಕಾಫಿ ತೋಟದ ಕೆರೆಯಲ್ಲಿ ಶವ ಪತ್ತೆಯಾಗಿರುವುದು.
ದೊಡ್ಡ ಕೆರೆಗೆ ಬಿದ್ದಿಯಲ್ಲ ಅಣ್ಣ.
ಮತ್ತೋರ್ವ ವೃದ್ಧ ಅತಿಯಾದ ಚಳಿಗೆ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ ಅಂತ ಹೇಳಲಾಗ್ತಾ ಇದೆ ನೋಡಿ.
ಹಾಕು ಹಾಕು, ಕೈ ಎತ್ತು ಹೋಗು.
ದೊಡ್ಡ ಕೆರೆಗೆ ಬಿದ್ದಿಯಲ್ಲ ಅಣ್ಣ.
ಸಪೋರ್ಟ್ ಮಾಡು ಒಬ್ಬರನ್ನೇ.
ದೊಡ್ಡ ಕೆರೆಗೆ ಬಿದ್ದಿಯಲ್ಲ ಅಣ್ಣ.
ಎತ್ತಿ. ಒಂದ್ ನಿಮಿಷ ರೀ, ನನ್ಗೊಂದು ಬ್ಲೌಸ್ ಇಸ್ಕೊಳ್ತೀರಿ.
ಬಿಡಿ ಕೈ ಬಿಡಿ ಕೈ ಬಿಡಿ.
ಒಂದು ಬ್ಲೌಸ್ ಐತಿರಿ ಇರ್ಬೇಕಿನಲ್ಲಿ. ಆ ಬ್ಲೌಸ್ ಐತೆ ಕೊಡಮ್ರಿ. ಹಾಕು ಹಾಕು, ಕೈ ಎತ್ತು ಹೋಗು.
ದೊಡ್ಡ ಕೆರೆಗೆ ಬಿದ್ದಿಯಲ್ಲ ಅಣ್ಣ.
ಸಪೋರ್ಟ್ ಮಾಡು ಒಬ್ಬರನ್ನೇ. ಹತ್ರ ಬಂದ್ ಹತ್ರ ಬಂದ್ ಮಾಡು.
ದೊಡ್ಡ ಕೆರೆಗೆ ಬಿದ್ದಿಯಲ್ಲ ಅಣ್ಣ.
ಎಳೀರಣ್ಣ ಅಲ್ಲಿ ಎಳೀರಿ, ಬೇಗ ಬೇಗ ಎಳೀರಣ್ಣ ಒಬ್ರು.
ಎತ್ತು ಮರ.
ಒಬ್ಬ ಒಬ್ಬರ ಕೈಲಿ ಎಳೆಯಕ್ಕಾಗಲ್ಲ ಕಣ, ಒಬ್ಬರ ಕೈಲಿ ಎಳೆಯಕ್ಕಾಗಲ್ಲ ಕಣ ಮರ. ಏನು ಹೇಳ್ತೇನೆ ಹುಡುಗಾಟಿಗೆ ಮರ. ದರ್ಶಿ ಹಿಡ್ಕೊ, ಆಚೆ ಕೈ ಹಿಡ್ಕೊ.
ಇರೋ ಮರ, ಎತ್ತು.
ಆ ಕಡೆ ಕೈ ಎಳೀರಿ.
ದೊಡ್ಡ ಕೆರೆಗೆ ಬಿದ್ದಿಯಲ್ಲ ಅಣ್ಣ.
ಹಂಗೆ ತಿರ್ಸಣ. ಹತ್ರ ಬಂದ್ ಹತ್ರ ಬಂದ್ ಮಾಡು.
ಆಯ್ತಾ?